ಶಿರೂರು ಗುಡ್ಡ ಕುಸಿತದ ದುರ್ಘಟನೆಯಲ್ಲಿ ಮೃತಪಟ್ಟಿರುವ ಕುಟುಂಬಕ್ಕೆ ಹೆಚ್ಚಿನ ಪರಿಹಾರ ನೀಡುವಂತೆ ಆಗ್ರಹಿಸಿ ಕಾರವಾರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರಣವಾನಂದ ಸ್ವಾಮೀಜಿಯವರ ಮುಂದಾಳತ್ವದಲ್ಲಿ ಒಂದು ದಿನದ ಉಪವಾಸ ಪ್ರತಿಭಟನೆ ನಡೆಸಲಾಯಿತು.
ರಾಷ್ಟ್ರೀಯ ಹೆದ್ದಾರಿ ಗುತ್ತಿಗೆ ಪಡೆದ ಐಆರ್ಬಿ ಕಂಪನಿ ವಿರುದ್ಧ ಘೋಷಣೆ ಕೂಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮೃತ ಕುಟುಂಬಕ್ಕೆ ಹೆಚ್ಚಿನ ಪರಿಹಾರ ನೀಡುವಂತೆ ಸ್ವಾಮೀಜಿ ಆಗ್ರಹಿಸಿದ್ದಾರೆ. ಶಿರೂರು ಗುಡ್ಡ ಕುಸಿತ ಉಂಟಾಗಿ ಎರಡು ತಿಂಗಳು ಸಮೀಪಿಸುತ್ತಾ ಬಂದರೂ ಇದುವರೆಗೆ ನಾಪತ್ತೆಯಾಗಿರುವ ಜಗನ್ನಾಥ್ ನಾಯ್ಕ್, ಲೋಕೇಶ್ ನಾಯ್ಕ್ ಕುಟುಂಬಕ್ಕೆ ಇನ್ನೂ ಸಹ ಪರಿಹಾರ ನೀಡಿಲ್ಲ. ಇನ್ನೂ ಘಟನೆಯಲ್ಲಿ ಉಳುವರೆ ಗ್ರಾಮದಲ್ಲಿ ಅನೇಕರು ಮನೆ ಕಳೆದುಕೊಂಡಿದ್ದಾರೆ. ಅವರಿಗೂ ಸಹ ಇನ್ನೂ ಪರಿಹಾರ ಸಿಕ್ಕಿಲ್ಲ. ಅವರೆಲ್ಲರಿಗೂ ಪರಿಹಾರ ನೀಡುವಂತಾಗಬೇಕು ಎಂದು ಒತ್ತಾಯಿಸಲಾಯಿತು. ನಾಪತ್ತೆಯಾಗಿರುವ ಜಗನ್ನಾಥ್ ಕುಟುಂಬದವರಿಗೆ ಉದ್ಯೋಗ ನೀಡುವ ಭರವಸೆ ನೀಡಿದರೆ ಹೊರತು ಇನ್ನೂ ಯಾವುದೇ ಉದ್ಯೋಗ ನೀಡಿಲ್ಲ. ಈ ಕುಟುಂಬ ಇನ್ನೂ ಕಣ್ಣೀರಿನಲ್ಲಿ ಕಾಲ ಕಳೆಯುವಂತೆ ಆಗಿದೆ. ಹೀಗಾಗಿ ಈ ಕುಟುಂಬಕ್ಕೆ ನ್ಯಾಯ ನೀಡುವಂತಾಗಬೇಕು ಎಂದು ಒತ್ತಾಯಿಸಿದ್ದಾರೆ.
ನಾನು ಹೇಳಿದ್ನಲ್ಲ, ಇದು ಒಂದು ಸ್ವಲ್ಪ ದಿನದ ಒಳಗಡೆ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡು ಅದು ಮಳೆ ಬರಲಿ, ನ್ಯಾಯ ಸಿಗುವವರೆಗೂ ಕೂಡ ನಾವು ಹೋರಾಟ ಮಾಡ್ತೇನೆ ಅಂತ ಮಾತನ್ನ ಹೇಳುತ್ತಾ, ಅದೇ ರೀತಿಯಲ್ಲಿ ಉಳುವೇರ ಗ್ರಾಮದಲ್ಲಿ ಮೂವತ್ತು ಮನೆಯನ್ನ ಕಳ್ಕೊಂಡಿದ್ದಾರೆ. ಆ ಸಮಾಜ ಮೀನುಗಾರಿಕೆ ಸಮಾಜ, ಮೊಗವೀರ ಸಮಾಜ. ಕೇರಳದಲ್ಲಿ ಗುಡ್ಡ ಕುಸಿದ ಮೇಲೆ ಅಲ್ಲಿ ನೂರು ಮನೆಯನ್ನು ನಮ್ಮ ಮುಖ್ಯಮಂತ್ರಿಗಳು ಕಟ್ಟಿಸಿಕೊಡ್ತಾರೆ. ಎಷ್ಟು ಮನೆ? ನೂರು ಮನೆಯನ್ನೇ ಮಾನ್ಯ ಸಿದ್ದರಾಮಯ್ಯ ಕಟ್ಟಿಸಿಕೊಡ್ತಾರೆ. ಯಾಕೆ? ಯಾಕೆ ಕನ್ನಡಿಗರೇ ಕಾಣುತ್ತಾ ಇಲ್ವಾ? ಮೊಗವೀರ ಹಾಲಕ್ಕಿ ಸಮಾಜ ನಿಮ್ಮ ಕಣ್ಣಲ್ಲಿ ಇಲ್ವಾ? ಯಾಕೆ ಸಹಾಯ ಮಾಡಿ ಪಕ್ಕದಲ್ಲಿ ರಾಜ್ಯಕ್ಕೆ ಕಷ್ಟ ಬಂದಾಗ ಸಹಾಯ ಮಾಡಬೇಕು. ಆದರೆ ಇಲ್ಲಿ ಮಾಡದು ಬಿಟ್ಟು ಅಲ್ಲಿ ಯಾಕೆ ಹೋದ್ರೆ ರಾಜಕೀಯ. ಯಾಕೆ? ಅದು ರಾಹುಲ್ ಗಾಂಧಿ ಅವರ ಕ್ಷೇತ್ರ. ಯಾರ ಕ್ಷೇತ್ರ? ರಾಹುಲ್ ಗಾಂಧಿ ಅವರ ಕ್ಷೇತ್ರ ಇದು. ಇಲ್ಲಿ ಬಡವರಿದ್ದಾರೆ, ಹಾಲಕ್ಕಿ ಸಮಾಜ ಇದ್ದಾರೆ, ಈಡಿಗ ಸಮಾಜ ಇದೆ, ಮೀನುಗಾರಿಕೆ ಸಮಾಜ ಇದೆ. ಈ ಸಮಾಜದ ಪರವಾಗಿ ಅವರ ರಾಜಕಾರಣಿಗಳು ಕೂಡ ಕೇಳೋದಿಲ್ಲ ಅಂತಕ್ಕಂಥದ್ದು ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಆದರೆ ಒಂದು ತಿಳ್ಕೊಳ್ಳಿ, ಇವರು ನೋಡಿಕೊಂಡ ಅಲ್ಲ, ಭಾರತದ ಸಂವಿಧಾನ ಯಾವುದು? ಭಾರತದ ಸಂವಿಧಾನ ಅಂಬೇಡ್ಕರ್ ಅವರ ಸಂವಿಧಾನ. ಆ ಸಂವಿಧಾನದಲ್ಲಿ ಆ ಸಂವಿಧಾನದಲ್ಲಿ ಆ ಸಂವಿಧಾನ ಕಾನೂನಾತ್ಮಕವಾದ ಹೋರಾಟವನ್ನ ಮಾಡಿ ನಿಮಗೆ ನ್ಯಾಯ ಸಿಗುತ್ತೆ. ಕಾನೂನಾತ್ಮಕವಾದ ಹೋರಾಟ ಮಾಡಿದಂದ್ರೆ ಪಾರ್ಲಿಮೆಂಟು ಕೂಡ ಕಬ್ಜಾ ಮಾಡಬಹುದು ಅಂತಕ್ಕಂಥ ಮಾತು ಯಾರು ಹೇಳಿದ್ದಾರೆ? ಅಂಬೇಡ್ಕರ್ ಸಂವಿಧಾನವನ್ನೇ ಹೇಳಿದ್ದಾರೆ. ಆ ಸಂವಿಧಾನವೇ ಶಕ್ತಿ ನಮಗೆ, ಆ ಸಂವಿಧಾನವೇ ಪ್ರೇರಣ. ಯಾವ ರಾಜಕಾರಣಿಗಳ ಹಿಂಬಾಲಕರಲ್ಲ ನಾವು, ಯಾರ ಸಪ ಪರವಲ್ಲ, ಯಾರ ವಿರೋಧ ಅಲ್ಲ. ಅದಕ್ಕೋಸ್ಕರ ಬಂಧುಗಳೇ, ಈ ಸತ್ಯಾಗ್ರಹ ಈ ಸತ್ಯಾಗ್ರಹ ಒಂದು ಇವತ್ತು ನಮಗೆ ಪರ್ಮಿಷನ್ ಕೊಟ್ಟಿಲ್ಲ. ಮಾಧ್ಯಮಗಳ ಗಮನಿಸ್ಕೊಳ್ಳಿ, ನಮಗೇನು ಪರ್ಮಿಷನ್ ಕೊಟ್ಟಿಲ್ಲ. ಆದರೂ ಕೂಡ ಇಲ್ಲಿ ಉಪವಾಸ ಮಾಡೋಕ್ಕಾಗಲ್ಲ ಅಂತ ಹೇಳಿ ಮಿನಿಮಮ್ ಒಂದಾದ್ರೂ ಕೂಡ ಸತ್ತೋಗಿದವ್ರಿಗೆ ಏನು ಕೊಟ್ಟಿದ್ರೆ ಅದು ಇವರ ಕುಟುಂಬಕ್ಕೂ ಕೊಡಿ ಅಂತಕ್ಕಂಥದ್ದು ಮೊದಲನೇದು ನಮ್ದು ಬೇಡಿಕೆ, ಮೊದಲನೇದು ಬೇಡಿಕೆ. ಎರಡನೇ ಬೇಡಿಕೆ ಏನು, ನೀವು ಉಪವಾಸ ಸತ್ಯಾಗ್ರಹ ಹಮ್ಮಿಕೊಂಡಿದ್ದರು. ಆದರೆ ಜಿಲ್ಲಾ ಆಡಳಿತ ಉಪವಾಸ ಸತ್ಯಾಗ್ರಹ ಪರ್ಮಿಷನ್ ಕೊಡಲಿಲ್ಲ. ಹಾಗಾಗಿ ಧರಣಿ ಸತ್ಯಾಗ್ರಹ ಮಾಡಿಕೊಳ್ಳಿ ಅಂತ ಹೇಳಿದರು. ಮತ್ತು ಅವರೆಲ್ಲರ ಕುಟುಂಬದ ಜೊತೆ ನಾವಿಲ್ಲಿ ಕೂತಿದ್ದೀವಿ. ಈ ಶಿರೂರು ಸಂತ್ರಸ್ತರ ವಿಷಯದಲ್ಲಿ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವೈಫಲ್ಯ ತೋರಿಸ್ತಾ ಇದೆ ಅಂತಕ್ಕಂಥದ್ದು ಯಾವುದೂ ಅನುಮಾನವನ್ನೇ ಇಲ್ಲ. ಇವತ್ತುವರೆಗೂ ಕೂಡ ಮೂರು ಜನರ ಕಾಣೆ ಆಗಿದಾರಲ್ಲ, ಅವರ ಹುಡುಕಿ ಕಂಡುಹಿಡಿಯೋದಕ್ಕೆ ಈ ಸರ್ಕಾರಕ್ಕೆ ಜಿಲ್ಲಾ ಆಡಳಿತಕ್ಕೆ ಸಾಧ್ಯವಾಗಲಿಲ್ಲ. ಅದೇ ರೀತಿಯಲ್ಲಿ ಎಷ್ಟು ಲಜ್ಜೆಕೆಟ್ಟ ಸರ್ಕಾರ ಅಂದರೆ, ಆ ಕುಟುಂಬದವರಿಗೆ ಎಲ್ಲರಿಗೂ ಏನು ಹಣೆಯನ್ನು ಕೊಟ್ಟಿದ್ರು ಸತ್ತವರ ಕುಟುಂಬಕ್ಕೆ, ಅದೇ ರೀತಿಯಲ್ಲಿ ಆ ಕಾಣೆಯಾದವರ ಕುಟುಂಬಕ್ಕಾದರೂ ಕೊಡಬೇಕಿತ್ತಲ್ಲ ಒಂದು ಐದೈದು ಲಕ್ಷ ನೀ ಸರ್ಕಾರ ಘೋಷಣೆ ಮಾಡಿದರೆ. ಸರ್ಕಾರ ಏನು ಮಾಡ್ತಾ ಇದ್ದಾರೆ ಇಲ್ಲಿ, ನಾವು ಹಿಂದುಳಿದ ಸಮುದಾಯ, ಈಡಿಗ ನಾಮಧಾರಿ ಹಾಲಕ್ಕಿ ಸಮುದಾಯ ಅಂದರೆ ಹಿಂದುಳಿದ ಸಮುದಾಯ, ನಮ್ಮನ್ನೇ ಯಾವ ರೀತಿಯಲ್ಲಿ ಆಗ ಉಪಯೋಗಿಸಬಹುದು, ನಮ್ಮನ್ನೇ ಯಾವ ರೀತಿ ಯೂಸ್ ಅಂಡ್ ಥ್ರೂ ಮಾಡಬಹುದು, ಆ ರೀತಿಯಲ್ಲಿ ನಮ್ಮ ಬೇಡಿಕೆಗಳಿಗೆ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮ ಮೊದಲನೇದು. ಈ ಜಿಲ್ಲೆಯ ಎಂ ಪಿಯೂ ಕೂಡ, ಸಂಸದರು ಕೂಡ ಒಬ್ಬ ಬೇಜವಾಬ್ದಾರಿ ಸ್ಥಾನ ತೋ ತೋರಿರತಕ್ಕಂಥ ಒಬ್ಬ ಮಾನ್ಯ ಸಂಸದರು. ನಾವು ಜಿಲ್ಲೆ ನಾವು ಈ ಜಿಲ್ಲೆಯಿಂದ ಒಂಬತ್ತು ಜನ ಕರ್ಕೊಂಡು ಹೋಗಿದ್ರು ಡೆಲ್ಲಿಗೆ. ಅವತ್ತೇನು ಬೇಡಿಕೆ ಇಟ್ಟರು, ನಾವು ಸನ್ಮಾನ್ಯ ಟ್ರಾನ್ಸ್ಪೋರ್ಟ್ ಕೇಂದ್ರದ ನಿತಿನ್ ಗಡ್ಕರಿ ಅವರನ್ನ ಭೇಟಿ ಆಗಬೇಕು ಅಂತ. ಆದರೆ ಮಾನ್ಯ ಸಂಸದರು ಡೆಲ್ಲಿಗೆ ಹೋದ ಮೇಲೆ ನೀವು ಎಲ್ಲಿ ಉಳ್ಕೊಂಡಿದ್ದೀರಿ, ನನ್ನ ಕ್ಷೇತ್ರದಲ್ಲಿ ಬಂದಿದ್ದೀರಿ, ನೀವು ಪ್ರಸಾದ್ ಊಟ ಮಾಡಿದಿರ, ಒಂದು ಮಾತು ಕೂಡ ಸೌಜನ್ಯ ಕೂಡ ತೋರದ ಒಬ್ಬ ಈ ಜಿಲ್ಲೆಯ ಎಂ ಪಿ, ಅವರಿಂದ ನ್ಯಾಯ ಸಿಗ್ತಾರೋ ಬಿಡ್ತಾರೋ ಅಂತಕ್ಕಂಥದ್ದು ನಮಗೆಂದ್ರೂ ಗೊತ್ತಿಲ್ಲ. ಮಾನ್ಯ ವಿಶ್ವೇಶ್ವರ ಕಾಗೇರಿ ಅವರೇ, ನಾವು ಹಿಂದುಳಿದ ಸಮುದಾಯದವರಾಗಿದ್ದರಿಂದ ಈ ಥರ ಅಲಕ್ಷ್ಯ ತೋರಿಸ್ತಾ ಇದ್ರು. ಹಾಲಕ್ಕಿ ಸಮುದಾಯ, ಈಡಿಗ ಸಮುದಾಯ ಒಂದು ನಿರ್ಣಯಕ್ಕೆ ಬಂದಂದ್ರೆ ಮುಂದಿನ ದಿನಗಳಲ್ಲೇ ಈ ಜಿಲ್ಲೆಯ ರಾಜಕೀಯ ಚಿತ್ರವನ್ನೇ ಬದಲಾವಣೆ. ಇವತ್ತು ನಮ್ಮ ಕುಟುಂಬದ ಎಂಟು ಜನ ತೀರೋಗಿದ್ರು ಕೂಡ ಈ ಕುಟುಂಬಕ್ಕೆ ನ್ಯಾಯ ಸಿಗಲಿಲ್ಲ. ಈ ಕುಟುಂಬ ಯಾವ ರೀತಿ ಮಾಡಬೇಕು? ಒಬ್ಬ ಸ್ವಾಮೀಜಿ ಆಗಿ ನಾವು ಯಾವ ಮಾಡೋಕ್ಕಾಗತ್ತೆ ಅಂತಕ್ಕಂಥದ್ದು ಬಹಳ ನೋವಿದೆ, ದುಃಖ ಇದೆ. ಯಾಕಂದ್ರೆ ಅವರ ನೋವು ಯಾರಿಗೂ ಕಾಣಕ್ಕೆ ಸಾಧ್ಯವಾಗೋದಿಲ್ಲ. ನೀವು ರಾಜಕಾರಣಿಗಳು ಮಾಡಬೇಕಿತ್ತಲ್ಲ, ನೀವು ಹೋಗಬೇಕಿತ್ತಲ್ಲ. ಜಿಲ್ಲಾ ಮಂತ್ರಿಗಳೇ, ತಾವು ಈ ಕೃತಿಗೆ ಅವರ ಮನೆಯಲ್ಲಿ ಹೋಗಿ ಹೇಳಿದ್ರೆ ಡಿ ಸಿ ಆಫೀಸಲ್ಲಿ ತಮಗೆ ನಾವು ಕೆಲಸವನ್ನು ಕೊಡಿಸ್ತೀರಿ ಅಂತ ಹೇಳಿ. ಮಾನ್ಯ ಶಾಸಕರೇ, ತಾವು ಕೊಡಿ ಹೇಳಿದ್ರೆ ಎಲ್ಲಿದ್ರೆ ನೌಕರಿ, ಎಲ್ಲಿದ್ರೆ ಕೆಲಸ ಆ ಕುಟುಂಬಕ್ಕೆ? ಇದು ಯಾವುದೂ ನೀವು ಮಾಡಲಿಲ್ಲ. ನೋವಿಂದ ಮಾತಾಡ್ತಾ ಇದ್ದೇನೆ, ನೋವಿಂದ, ಕಷ್ಟದಿಂದ. ನಮ್ಮ ಹಿಂದೆ ಯಾರೂ ರಾಜಕೀಯ ಪ್ರೇರಣೆ ಅಲ್ಲ. ಹಾಗಾಗಿ ಈ ಕುಟುಂಬ ಇವತ್ತು ಅದು ಅಷ್ಟೇ ಅಲ್ಲ, ಅಂಕೋಲಾ ಪೊಲೀಸ್ ಸ್ಟೇಷನಲ್ಲಿ ಆಗಿರೋ ಕಂಪನಿಯ ವಿರುದ್ಧ ಕೇಸು ನ್ಯಾಯಾಲಯದಿಂದ ಆದೇಶವಾಗಿದ್ರೂ ಕೂಡ ಆ ಲೂಟಿಕೋರ ಕಂಪನಿಯನ್ನೇ N H I A I R B ಕಂಪನಿಯವರನ್ನೇ ಒಬ್ಬರೇ.
ಪ್ರತಿಭಟನೆಯಲ್ಲಿ ಮೃತ ಜಗನ್ನಾಥ್ ಹಾಗೂ ಲೋಕೇಶ್ ಕುಟುಂಬದವರು ಭಾಗವಹಿಸಿದರು. Canara plus news, Karwar.